ನೀವೇನ ಕೇಳಿದ್ರಿ ಅಂದ್ರೆ ಮೀಡಿಯಾದ ರಿಪೋರ್ಟ್ ಎಲ್ಲ ಉಲ್ಟಾ ಆಯ್ತಲ್ಲ ಮೀಡಿಯಾದಾಗ ಏನ್ ಬರ್ರಿ ಅನ್ನ ಸಾಬ್ಲರ್ ಆಗ್ತಾರೆ ಸುಭಾಷ್ ಡೌಳೇಶ್ವರ ಆಗ್ತಾರ ಅಂತ ಹೇಳಿ ಆತರ ಎಲ್ಲ ಚರ್ಚೆ ನಡೆದಿತ್ರಿ ಸೊ ಚೇಂಜ್ ಮಾಡಿ ಬೆಳಿಗ್ಗೆ ಅಂದ್ರೆ ನಾವು ಲಾಸ್ಟಿಗೆ ಮೊನ್ನೆ ಹೇಳಿದ್ದು ಐದು ಮಂದಿ ಹಿರಿಯಾರಿಗೆ ಮಾಡಿದ್ವಿ ಉಸ್ತುವಾರಿ ಸಚಿವರ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿ ಮಾನ್ಯ ಪ್ರಭಾಕರ್ ಕೋರೆ ಅವ್ರಿ ಆಮೇಲೆ ರಮೇಶ್ ಜಾರಕಿಹೊಳಿ ಅವರು ರಮೇಶ್ ಕತ್ತಿ ಅವರು ಲಕ್ಷ್ಮಣ್ ಸೌದಿ ಅವ್ರನ್ನೆಲ್ಲ ಐದು ಮಂದಿ ಹಿರಿಯರ ಅಭಿಪ್ರಾಯ ತಂದು ಮಾಡ್ಕೊಂಡಿದ್ರಿ ಅದಕ್ಕೆಲ್ಲರೂ ಹಿರಿಯರ ಅಭಿಪ್ರಾಯ ತಗೊಂಡ್ರಿ ಆ ಪ್ರಕಾರ ನಿರ್ಣಯಕ್ಕೆ ತಗೊಂಡ್ ರೀ ಅದಕ್ಕೆ ಅಂದ್ರೆ ಒಂದ ನೋಡ್ರಿಗ ಹೆಚ್ಚು ಕಮ್ಮಿ ಮೊದಲಿಂದ ಈ ಬ್ಯಾಂಕ್ ಒಳಗ್ರಿ ಕೆಲವೊಂದು ಬಿ ಜೆ ಪಿ ಅವ್ರಿಗೆ ಗೆದ್ಬರ್ತಾರೋ ಕೆಲವೊಂದು ಕಾಂಗ್ರೆಸ್ ಅವ್ರಿಗೆ ಎದ್ ಕೆಲವೊಂದು ಕೆಲವೊಂದು ಇಂಡಿಪೆಂಡ್ ಗೆದ್ದು ಬರ್ತಾರೆ ಹಿಂಗೆಲ್ಲಾರ ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿರ ಅಪ್ಪ ಸಾಬ್ಲ್ಗೋಡೆಯವರು ಅಂದರೆ ಕಾಂಗ್ರೆಸ್ನಿಂದ ಅವರು ಈ ಕಾಂಗ್ರೆಸ್ಸಿಂದ ಒಬ್ಬರು ಅಧ್ಯಕ್ಷ ಆದ್ರಿಗ್ರೆ ಭಾಳ ದಿವಸ ನಂತರ ಅದಕ್ಕೆ ಮುಂದೆ ಅಂದರೆ ಗೌರ್ಮೆಂಟ್ದಾಗ ನಮಗೆ ಭಾಳ ಕೆಲಸಗಳು ಬರ್ತಾವ್ರೆ ಎಲ್ಲ ಸರ್ಕಾರಗಳು ತಗೋಬೇಕಾಗ್ತೈತಿ ಆ ಉದ್ದೇಶ ಇರ್ಬೋದು ಎಲ್ಲ ಹಿರಿಯರು ಅಂದ್ರೆ ಒಬ್ಬರು ಕಾಂಗ್ರೆಸ್ ಅವ್ರ ಅಧ್ಯಕ್ಷ ಆಗಿ ಬ್ಯಾಂಕ್ ನಿಂದ ಸಾಕಷ್ಟು ಸರ್ಕಾರದಿಂದ ಅನುದಾನ ಎಲ್ಲ ಬರೋದ್ರಿಂದ ಆ ದೃಷ್ಟಿಯಿಂದ ಒಳ್ಳೇದಾಗ್ಬೋದು ಮಾಡಿರ್ಬೋದು ನನಗೆ ಅನಿಸ್ತದೆ ರಾಜಿನ ಕೊಟ್ಟಿದ್ದಾರೆ ಉಪಾಧ್ಯಕ್ಷ ಸ್ಥಾನಕ್ ಅವ್ರ ಕೊಟ್ಟಿಲ್ಲ ಈಗ ನಾ ಏನಿಲ್ಲ ರೀ ಜೊಲ್ಲೆ ಸಾವ್ರಿಗೆ ಆಗ್ಬೇಕಂತ ಆಸೆ ಇತ್ತು ಸುಭಾಷ್ ಧೌಡೇಶ್ವರ ಇತ್ತು ಅಂಕಲಿಗ್ರ ಎಲ್ಲರಿಗೂ ಇರ್ತಾರೆ ಮತ್ತೆ ದೊಡ್ಡವ್ರಿಗೆ ರೀ ಸುಭಾಷ್ ಜವಳೇಶ್ವರ ರಾಜೀನಾಮೆ ಕೊಟ್ಟಿಲ್ಲ ಅಕಸ್ಮಾತ್ ಅವ್ರ ಅಧ್ಯಕ್ಷನಾಗ ಇವತ್ತು ಬೆಳಿಗೂ ಕೊಡ್ಬೋದಾಯ್ತು ಅವ್ರ ಅಥವಾ ಅಧ್ಯಕ್ಷ ಆದ ನಂತರ ಮೂರು ಜನ ಸಹಮತಿಗೆ ಒಂದೇ ದೇವ್ರುಗ್ರಿ ದೇವ್ರ ಆಶೀರ್ವಾದದಿಂದ ಹಿಂಗೆ ಕೂಡಿ ಇರಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತೈತೆ ಎಲ್ಲರು ಕೂಡಿದ್ರೆ ಆ ದೃಷ್ಟಿಯಿಂದ ರಮೇಶ್ ಕತ್ತಿಯವರು ಫೋನ್ಯಾಗ ಅವ್ರ ಅಭಿಪ್ರಾಯ ಹೇಳಿದ್ರು ಅವ್ರು ನೀನು ನಾನೇ ಮಾತಾಡಿದಾರೆ ಲಕ್ಷ್ಮಣ್ ಸವದ್ ಅವ್ರು ನೀನು ಇಲ್ಲೇ ಬಂದಾರೆ ಎಲ್ಲ ಬೋರ್ಡ್ ಅಪ್ ಡೈರೆಕ್ಟ್ ಕೊಟ್ಟಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದ್ದಾರೆ ಎಲ್ಲಾರದು ಅಭಿಪ್ರಾಯ ತಗೊಂಡಾನೆ ಲಾಸ್ಟಕ್ಕೆ ಏನು ಹೇಳಿದ್ರು ಅಂದ್ರೆ ರೀ ಲಾಸ್ಟ್ ಡಿಸಿಷನ್ ಉಸ್ತುವಾರಿ ಸಚಿವರು ಹೇಳಿದಾರೆ ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟಾಗ ಎಲ್ಲಾರದು ಒಪ್ಪಿಗೆ ಐತಿ ನಮಗೆ ಮುಂದಿನ ದಿನ ಬಂದಾಗ ಬ್ಯಾಂಕ್ ಚಲೋ ನಡೆಸ್ಬೇಕು ನೀವೇ ಎಲ್ಲ ನೋಡ್ತೀರಿ ಯಾಕಂದ್ರೆ ಪೇಪರ್ಗೆಲ್ಲ ಆರ್ಟಿಕಲ್ ಬರ್ತಾವೆ ಅದಕ್ಕೆ ನಾವು ಯಾಕಂದ್ರೆ ಒಂಬತ್ತು ತಿಂಗಳು ಅವಧಿ ಐತಿ ಚಲೋ ಹಂಗ್ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಅಲ್ಲಿ ಇಲೆಕ್ಷನ್ ಬರ್ತಾಯಿದ್ರೆ ಮುಂದಿನ ಇದು ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರಬೇಕು ಆ ದೃಷ್ಟಿಯಿಂದ ಕೆಲಸ ಮಾಡ್ತದೆ ಜವಾಬ್ದಾರಿ ಎಲ್ಲರೂ ಕೂಡ ಮಾಡಿದ್ದಾರೆ ಕಲೆಕ್ಟಿವ್ ಡಿಸಿಷನ್ ಇರ್ತೈತಿ ಎಲ್ಲರೂ ಈಗ ಸತೀಶ್ ಅವ್ರು ಇರಲಿ ರಮೇಶ್ ಅವ್ರು ನಾವೆಲ್ಲ ಕೂಡಿ ಸಮಾಜನಲ್ಲೇ ಇವತ್ತು ನೋಡಿರಿ ಒಂದಷ್ಟು ಸೀಟಿಗೆ ಪೋಸ್ ಮಾಡತ್ತವು ಒಂದು ಆಮೇಲೆ ಅಕಸ್ಮಾತ್ ಇದೇ ಚುನಾವಣೆ ಆಗಿತ್ತಂದ್ರೆ ಬ್ಯಾಂಕ್ಗೆಚ್ಚು ಪರಿಣಾಮ ಆಗ್ತೈತಿ ಡಿಪಾಸಿಟ್ರ ಮ್ಯಾಗ ರೈತರ ಮ್ಯಾಗ ಅದಕ್ಕೆ ಹಂಗೆ ಆಗೋದು ಬೇಡ ಏನೇ ಡಿಸಿಷನ್ ಆದರೂ ಆ ವಿರೋಧ ಮಾಡತ್ತೆ ಇದು ಅದಕ್ಕೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸಹಕಾರ ಕೊಟ್ಟರಿ ರಮೇಶ್ ಜಾರಕಿಹೊಳಿ ಕೊಟ್ಟವರು ಕೋರೆಯವರು ಪ್ರಭಾಕರ್ ಕೋರೆ ಅವರು ಸಹಕಾರ ಕೊಟ್ಟರು ರಮೇಶ್ ಕತ್ತಿ ಲಕ್ಷ್ಮಣ್ ಎಲ್ಲರೂ ಸಹಕಾರದಿಂದ ಆಯ್ಕೆ ಮಾಡಿದ್ವಿ ಬ್ಯಾಂಕ್ ಇತ್ತ ದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ನಾವು ಹೇಳಿದ್ರೆ ಮೀಡಿಯಾ ಜೊತೆ ಮಾತಾಡಿದಾಗ ಮುಂದಿನ ಮಾರ್ಚ್ ಇನ್ನೂ ಹೆಚ್ಚು ಲಾಭ ಆಗೋ ಬ್ಯಾಂಕು ಗ್ರಾಹಕರಿಗೆ ಡಿಪಾಸಿಟ್ ಏನು ತೊಂದರೆ ಆಗ ನಡೆಸಬೇಕತೆ ಒಳ್ಳೆಯ ಉದ್ದೇಶದಿಂದ ಮಾಡೈತೆ ಹ್ಞೂ ರೀತಿ ಅಲ್ಲ ಬೈ ಎಲೆಕ್ಷನ್ದಲ್ಲಿ ನೋಡ್ರಿ ಆಲ್ಮೋ ಆಲ್ಮೋಸ್ಟ್ ನಮ್ದ್ರೆ ಇದ್ರೊಳಗೆ ಚನ್ನಪಟ್ಟಣ ನಿಖಿಲ್ ಕುಮಾರ್ ಸ್ವಾಮಿ ಗೆಲ್ಲಕ್ಕೆ ಸಾಕಷ್ಟು ಅವಕಾಶ ಐತೆ ರೀ ಶಿಗ್ಗಾಂವದಾಗ ಬೊಮ್ಮೆಯವ್ರ ಮಗ ಅವ್ರಿಗೆಲ್ಲಕ್ಕೆ ಅವಕಾಶ ಐತಿ ಸೊ ಸೊಂಡೂರು ಮಾತ್ರ ಫೈಟ್ ರೀ ಫಿಫ್ಟಿ ಏನಾಗ್ತೈತಿ ಗೊತ್ತಿಲ್ಲ ರೀ ಅಲ್ಲ ಅವಿರೋಧ ಆಯ್ಕೆ ಆದ್ರೆ ಚಲೋದು ಯಾಕಂದ್ರೆ ಎಲ್ಲೇ ಎಲೆಕ್ಷನ್ ಆತಂದ್ರೆ ಎರಡು ಗುಂಪು ಆಗ್ತಾವ್ರೆ ದ್ವೇಷ ಬೆಳಿತೈತೆ ಪೊಲಿಟಿಕಲಿ ಸಂಸ್ಥೆ ಮ್ಯಾಗ ಎಫೆಕ್ಟ್ ಆಗ್ತೈತಿ ಎಲ್ಲರಿಗೂ ನಾ ಈ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊತರು ಅವಕಾಶಕ್ಕಾಗಿ ಅನ್ನ ಅಪೋಸ್ ಮಾಡಿದ್ರೆ ಸಂಸ್ಥೆಗೆ ಒಳ್ಳೇದಾಗ್ತೈತೆ ರೀ ಥ್ಯಾಂಕ್ ಯು ರೀ